ನೆಲಮಂಗಲ ಪಟ್ಟಣದಲ್ಲಿ ನಾಲ್ಕನೇ ವರ್ಷದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವವನ್ನು ತ್ರೈತ ಸಿದ್ಧಾಂತ ಭಕ್ತಾದಿಗಳಿಂದ ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಚಿಕ್ಕಳೆಯ ಸಮುದಾಯ ಭವನದಲ್ಲಿ ತ್ರೈತ ಸಿದ್ಧಾಂತ ಭಕ್ತಾದಿಗಳಿಂದ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಭಾಗಿಯಾಗಿದ್ದರು. ನಂತರ ಶಾಸಕರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಯೋಗೇಶ್, ಕೃಷ್ಣ ಜನ್ಮಾಷ್ಟಮಿಯ ಅಂಗವಾಗಿ ವಿವಿಧ ಶಾಲೆಗಳಿಂದ ಸುಮಾರು 250ಕ್ಕೂ ಅಧಿಕ ಮಕ್ಕಳಿಂದ ಶ್ರೀಕೃಷ್ಣ ರಾಧೆಯರ ವೇಷಭೂಷಣ, ತ್ರೈತ ಸಿದ್ಧಾಂತ, ಭಗವದ್ಗೀತೆಯ ಶ್ಲೋಕ ಪಠಣೆ, ಶ್ರೀಕೃಷ್ಣ ಹಾಗೂ ಈಶ್ವರಲಿಂಗದ ಚಿತ್ರಕಲಾ ಸ್ಪರ್ಧೆ, ಭರತನಾಟ್ಯ ಹಾಗೂ ಶ್ರೀಕೃಷ್ಣನ ಮೇಲೆ ಹಾಡುಗಳ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಮಕ್ಕಳಿಗೆ ವಿಶೇಷವಾಗಿ ಶ್ರೀಕೃಷ್ಣನ ಜೀವನ ವಿಧಾನ, ಆತನು ಉಪಯೋಗಿಸುತ್ತಿದ್ದ ಮುರಳಿ, ಧರಿಸಿದ್ದ ನವಿಲುಗರಿ, ಶಂಖಚಕ್ರ ನಾಮಗಳು, ಆತನ ಪಾದಗಳು, ಶ್ರೀಕೃಷ್ಣನ ಶರೀರ ನೀಲಿ ಬಣ್ಣ ಇವೇ ಮೊದಲಾದವುಗಳ ಆಧ್ಯಾತ್ಮಿಕ ಜ್ಞಾನ ಸಂದೇಶಗಳನ್ನು ತಿಳಿಸುವ ಸಲುವಾಗಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಪೂರ್ವದಲ್ಲಿ ದೇಶದಲ್ಲಿಯೇ ಮೊಟ್ಟ ಮೊದಲ ಬೀದಿ ಹಬ್ಬವಾಗಿ ಪ್ರತಿಯೊಬ್ಬರೂ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸುತ್ತಿದ್ದರು. ಶ್ರೀಕೃಷ್ಣ ಪರಮಾತ್ಮ ಬೋಧಿಸಿರುವ ಮೂರು ಆತ್ಮಗಳ ವಿಷಯ ವಿವರಣೆಯನ್ನು ಹಾಗೂ ಶ್ರೀಕೃಷ್ಣ ಪರಮಾತ್ಮರು ತಿಳಿಸಿರುವ ಬ್ರಹ್ಮಯೋಗ, ಕರ್ಮಯೋಗ ಹಾಗೂ ಭಕ್ತಿಯೋಗ ಎನ್ನುವ ಮೂರೂ ಯೋಗಗಳನ್ನು ಪ್ರತಿಯೊಬ್ಬರೂ ತಿಳಿಯಬೇಕು, ತಿಳಿದು ತಮ್ಮ ದಿನನಿತ್ಯ ಜೀವನದಲ್ಲಿ ಆಚರಿಸಬೇಕು ಎನ್ನುವ ಸದುದ್ದೇಶದಿಂದ ಶ್ರೀ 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 ಆಚಾರ್ಯ ಪ್ರಬೋಧಾನಂದ ಯೋಗೀಶ್ವರರು ವಿಶ್ವವ್ಯಾಪಿ ಕುಲ ಮತಗಳಿಗೆ ಅತೀತವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಗಳನ್ನು ನಡೆಸುವಂತೆ ಸೂಚಿಸಿದ್ದಾರೆ. ಸ್ವಾಮಿಗಳ ಸೂಚನೆಯಂತೆ ತ್ರೈತ ಸಿದ್ಧಾಂತ ಭಕ್ತಾದಿಗಳಿಂದ ವಿಶ್ವದಾದ್ಯಂತ ಸುಮಾರು 225ಕ್ಕೂ ಹೆಚ್ಚಿನ ಕಡೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವಗಳನ್ನು ತುಂಬಾ ವಿಜೃಂಭಣೆಯಿಂದ ಜ್ಞಾನಯುಕ್ತವಾಗಿ ಮಾಡಲಾಗುತ್ತದೆ. ಹಾಗೆಯೇ ಈ ಬಾರಿಯೂ ನೆಲಮಂಗಲ ಪಟ್ಟಣದಲ್ಲಿಯೂ ನಾಲ್ಕನೇ ವರ್ಷದ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವದ ಆಚರಣೆಯನ್ನು ನಡೆಸಲಾಗಿದೆ. ತುಂಬಾ ಸುಂದರವಾಗಿ ಶ್ರೀಕೃಷ್ಣ ಪಲ್ಲಕ್ಕಿಯ ಉತ್ಸವವನ್ನು ಹಾಗೂ ತ್ರೈತ ಸಿದ್ಧಾಂತ ಭಗವದ್ಗೀತೆಯ ಶೋಭಾಯಾತ್ರೆಯನ್ನು ನೆಲಮಂಗಲ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಶಿಸ್ತುಬದ್ಧವಾದ ಮೆರವಣಿಗೆಯನ್ನು ಪ್ರಬೋಧಾನಂದ ಸ್ವಾಮಿಗಳ ಭಕ್ತಾದಿಗಳಿಂದ ಮಾಡಲಾಯಿತು. ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವಕ್ಕೆ ಸಹಕರಿಸಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಶ್ರೀಮತ ಏಕೈಕ ಗುರುವು ತ್ರೈತ ಸಿದ್ಧಾಂತಾಧಿಕರ್ತ ಶ್ರೀ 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 ಆಚಾರ್ಯ ಪ್ರಬೋಧಾನಂದ ಯೋಗೀಶ್ವರರ ದಿವ್ಯ ಆಶೀರ್ವಾದಗಳಿಂದ ಪ್ರಬೋಧ ಸೇವಾ ಸಮಿತಿ, ಹಿಂದೂ ಜ್ಞಾನ ವೇದಿಕೆ, ಬೆಂಗಳೂರು ನೆಲಮಂಗಲ ಶಾಖೆ ಇವರ ಸಮ್ಮುಖದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ನಾಲ್ಕನೇ ವರ್ಷದ ಮಹೋತ್ಸವ ಕಾರ್ಯಕ್ರಮಗಳನ್ನು ಆಚರಿಸುತ್ತಿದ್ದೇವೆ.
ಈ ಒಂದು ಕಾರ್ಯಕ್ರಮಕ್ಕೆ ನೆಲಮಂಗಲ ಪಟ್ಟಣದ ಸದಸ್ಯರಿಂದ, ಶಾಸಕರಿಂದ ತುಂಬ ಒಂದು ಬೆಂಬಲವನ್ನು ಸಿಗುತ್ತಿದೆ. ಇದಕ್ಕೆ ನಾವು ತುಂಬ ಚಿರಋಣಿ ಎಂದು ಭಾವಿಸುತ್ತಿದ್ದೇವೆ. ಶ್ರೀ ಶ್ರೀ ಆಚಾರ್ಯ ಪ್ರಬೋಧಾನಂದ ಯೋಗೀಶ್ವರರು ವಿಶ್ವಾದ್ಯಂತ ಸುಮಾರು 230ಕ್ಕೂ ಅಧಿಕ ಸ್ಥಳಗಳಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಕಾರ್ಯಕ್ರಮವನ್ನು ನೆರವೇರಿಸುವಂತೆ ಸೂಚಿಸಿದ್ದಾರೆ. ಅವರ ಸೂಚನೆಯಂತೆಯೇ, ಅಂದರೆ ಶ್ರೀಕೃಷ್ಣ ಪರಮಾತ್ಮ ಹೇಳಿರುವ ಜ್ಞಾನ ಜನಕ್ಕೆ ತಲುಪಿಸಬೇಕು ಎನ್ನುವ ಉದ್ದೇಶದಿಂದ ನಾವು ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವಗಳನ್ನು ಸುಮಾರು 10 ವರ್ಷಗಳಿಂದ ಕರ್ನಾಟಕದಲ್ಲಿ ಸಹ ಆಚರಿಸುತ್ತಾ ಬರುತ್ತಿದ್ದೇವೆ. ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಮೂಲ ಮುಖ್ಯ ಉದ್ದೇಶ ಏನೆಂದರೆ, ಶ್ರೀಕೃಷ್ಣ ಪರಮಾತ್ಮ ತಿಳಿಸಿರುವ ಮೂರು ಆತ್ಮಗಳು, ಜೀವಾತ್ಮ, ಆತ್ಮ, ಪರಮಾತ್ಮ ಎನ್ನುವ ಮೂರು ಆತ್ಮಗಳು ಪ್ರತಿಯೊಬ್ಬರಿಗೂ ಅರ್ಥವಾಗಬೇಕು. ತ್ರೈತ ಸಿದ್ಧಾಂತ ಗ್ರಂಥಗಳನ್ನು ಬರೆದಿದ್ದಾರೆ ಸ್ವಾಮಿಯವರು.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.